ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಲೈಸೋಸೋಮ್ ಅದು ಎಷ್ಟು ಇಂಪಾರ್ಟೆಂಟ್ ಸೆಲ್ಗೆ, ಯಾವ ರೀತಿ ಫಂಕ್ಷನ್ ಅದು ಮಾಡುತ್ತೆ ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಸಿ ನೆಕ್ಸ್ಟ್ ಮೈಟೋಕಾಂಡ್ರಿಯಾ. ಇದು ಒಂದು ಜೀವಕೋಶಕ್ಕೆ ಪ್ರಮುಖವಾದಂತಹ ಕಣದಂಗ. Very important cell organelles to all cell. ಯಾಕೆ ತುಂಬ ಇಂಪಾರ್ಟೆಂಟ್ ಬೇರೆ ಎಲ್ಲ ಆರ್ಗನಲ್ಸ್ಗಿಂತ ಅಂದರೆ, ಇದು ನಮ್ಮ ಜೀವಕೋಶಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂತಹ ಒಂದು ಕಣದಂಗ. ಯಾಕೆ ಹೇಳಿ? ನಮ್ಮ ಜೀವಕೋಶಗಳಿಗೆ ಶಕ್ತಿಯನ್ನು ಉತ್ಪತ್ತಿ ಮಾಡಿ ಕೊಡ್ತಕ್ಕಂತಹ ಒಂದು ಕಣದಂಗ ಆಗಿರೋದ್ರಿಂದ ಮೈಟೋಕಾಂಡ್ರಿಯಾ ಅನ್ನೋದು ತುಂಬ ಪ್ರಮುಖವಾದಂತಹ ಕಣದಂಗ. ಸೊ ಹಾಗಾದರೆ ಅದರ ಫಂಕ್ಷನ್ ಏನು ಅಂತ ನೋಡೋಣ. See, mitochondria are known as the power house of the cell. ಮೈಟೋಕಾಂಡ್ರಿಯಾನ ಏನಂತ ಕರಿತೀವಿ? Power house of the cell ಅಂತೇಳಿ ಕರಿತೀವಿ. ಏನಾಗಾದ್ರೆ power house of the cell ಅಂದರೆ ಜೀವಕೋಶಗಳಿಗೆ ಶಕ್ತಿಯನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಒಂದು ಕಣದಂಗ ಆಗಿರೋದ್ರಿಂದ ಇದನ್ನು ಶಕ್ತಿ ಉತ್ಪಾದನಾ ಕೇಂದ್ರ, ನಮ್ಮ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೇಳಿ ಮೈಟೋಕಾಂಡ್ರಿಯಾನ ಕರಿತೀವಿ. The mitochondria is also called as power house of the cell. The energy required for various chemical activities needed for life is released by mitochondria in the form of ATP. ಏನು ಇದಲ್ಲದೆ ಏನು ಶಕ್ತಿಯನ್ನು ಉತ್ಪತ್ತಿ ಮಾಡೋದ್ರ ಜೊತೆಗೆ ಜೀವದ ಉಳಿಯುವಿಕೆಗೆ, ನಮ್ಮ ಜೀವಕೋಶಗಳೆಲ್ಲ ಜೀವಂತವಾಗಿರ್ಬೇಕು, ನಮ್ಮ ಜೀವಿಗಳು ಉಳಿಬೇಕಲ್ಲ, ಆ ಉಳಿಯುವಿಕೆಗೆ ಅಗತ್ಯವಾದಂತಹ ಅನೇಕ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಅಗತ್ಯವಾದ ಶಕ್ತಿಯನ್ನು ಈ ಮೈಟೋಕಾಂಡ್ರಿಯಾ ಏನು ಮಾಡುತ್ತೆ? The energy required for various chemical activities, ನಮ್ಮ ಜೀವಕೋಶದಲ್ಲಿ ನಡೀತಕ್ಕಂತಹ ಅನೇಕ ರಾಸಾಯನಿಕ ಚಟುವಟಿಕೆಗಳಿಗೆ ಎನರ್ಜಿ ರಿಕ್ವೈರ್ಡ್, ಶಕ್ತಿ ಅವಶ್ಯಕತೆ ಇದೆ. Activities needed for life is released by mitochondria in the form of ATP molecules. ಅಂದರೆ ನಮ್ಮ ಜೀವಕೋಶದಲ್ಲಿ ನಡೆಯುವಂಥ ಅನೇಕ ರಾಸಾಯನಿಕ ಚಟುವಟಿಕೆಗಳಿಗೆ ಶಕ್ತಿ ಅವಶ್ಯಕತೆ ಇರೋದ್ರಿಂದ ಈ ಮೈಟೋಕಾಂಡ್ರಿಯಾ ಏನು ಮಾಡುತ್ತೆ, ಯಾವ ರೂಪದಲ್ಲಿ ನಮ್ಮ ಜೀವಕೋಶಗಳಿಗೆ ಶಕ್ತಿಯನ್ನು ಉತ್ಪತ್ತಿ ಮಾಡಿಕೊಡುತ್ತೆ? ATP ರೂಪದಲ್ಲಿ. ಯಾವ ರೂಪದಲ್ಲಿ? ATP ಅಂದರೆ ಅಡಿನೋಸೈನ್ ಟ್ರೈಫಾಸ್ಫೇಟ್. ಅಡಿನೋಸೈನ್ ಟ್ರೈಫಾಸ್ಫೇಟ್ ರೂಪದಲ್ಲಿ ಏನು ಜೀವಕೋಶ ಶಕ್ತಿಯನ್ನು ಆ ರೂಪದಲ್ಲಿ ATP ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಯಾವುದು? ಮೈಟೋಕಾಂಡ್ರಿಯಾ. ಅರ್ಥ ಆಯ್ತಾ? ಹಾಗಾದರೆ ATP is known as the energy currency of the cell. Mitochondria ನಮ್ಮ ಜೀವಕೋಶಕ್ಕೆ ATP ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡೋದ್ರಿಂದ ಈ ATPನ ಏನಂತ ಕರಿತೀವಿ? ATP as the energy currency of the cell. ಯಾವಾಗಲೂ ATPಯನ್ನು ಜೀವಕೋಶದ ಅಂದರೆ ನಮ್ಮ ಸೆಲ್ಗಳಲ್ಲಿ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ, ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ ಅಂತೇಳಿ ಈ ATPಯನ್ನು ಕರಿತೀವಿ. ATP is also known as what? Energy currency of the cell. ನಮ್ಮ ಜೀವಕೋಶದಲ್ಲಿ ಚಲಾವಣೆಯಲ್ಲಿರ್ತಕ್ಕಂಥ, ಚಲಾವಣೆಯಲ್ಲಿರೋದು ಅಂದರೆ ಏನು? ಈ ನಮ್ಮ ಕರೆನ್ಸಿಗಳಲ್ಲಿ 50 ಪೈಸಾ, 25 ಪೈಸಾ ಎಲ್ಲ ಚಲಾವಣೆಯಲ್ಲಿಲ್ಲ, ಯೂಸ್ ಇಲ್ಲ ಅದು. ಆದರೆ 1 rupee, 2 rupee coin, 5 rupee coin ಎಲ್ಲ ಚಲಾವಣೆಯಲ್ಲಿದೆ ಅಲ್ವಾ? ಯೂಸ್ ಮಾಡ್ತಿದ್ದೀವಿ, ಅದಕ್ಕೆ ಬೆಲೆ ಇದೆ. ಆ ರೀತಿ ಚಲಾವಣೆಯಲ್ಲಿರ್ತಕ್ಕಂಥ ನಾಣ್ಯ ಅಂತೇಳಿ ATPಯನ್ನು ಕರಿತೀವಿ. The body uses energy stored in ATP for making new chemical compounds and for mechanical work. ಏನು ನಮ್ಮ ದೇಹ ಏನು ಮಾಡುತ್ತೆ? ಶರೀರದ ಹೊಸ ರಾಸಾಯನಿಕ ಸಂಯುಕ್ತಗಳನ್ನ ಉಂಟು ಮಾಡೋದಕ್ಕೆ ಮತ್ತು ಯಾಂತ್ರಿಕ ಕೆಲಸಗಳನ್ನ, ಕೆಲವೊಂದು ಮೆಕ್ಯಾನಿಕಲ್ ವರ್ಕ್ನ ನಿರ್ವಹಿಸೋದಕ್ಕೇನು ATP ರೂಪದಲ್ಲಿ ಶಕ್ತಿ ಏನಾಗಿರುತ್ತೆ? ಸಂಗ್ರಹವಾಗಿರುತ್ತೆ. ಅದನ್ನು ಬಳಸ್ಕೊಳ್ತೀವಿ. ಮೈಟೋಕಾಂಡ್ರಿಯಾ ಉತ್ಪತ್ತಿ ಮಾಡಿ ATP ರೂಪದಲ್ಲಿ ಶಕ್ತಿಯನ್ನು ಕೊಡುತ್ತಲ್ವ ನಮ್ಮ ಜೀವಕೋಶಗಳಿಗೆ, ಅದು ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ? The body uses energy stored in ATP. ನಮ್ಮ ದೇಹವು ATP ರೂಪದಲ್ಲಿ ಸಂಗ್ರಹವಾಗಿರುವಂತಹ ಶಕ್ತಿಯನ್ನು making a new chemical compounds and for mechanical work. ಏನು ಹೊಸ ಯಾಂತ್ರಿಕ ಕೆಲಸಗಳನ್ನು ನಿರ್ವಹಿಸೋದಕ್ಕೆ ಮತ್ತು ರಾಸಾಯನಿಕ ಸಂಯುಕ್ತಗಳನ್ನು ಉಂಟು ಮಾಡೋದಕ್ಕೆ ಫಾರ್ ಮೆಕ್ಯಾನಿಕಲ್ ವರ್ಕ್. ಆಗ್ತಿದೆಯಾ? ಏನು ಯಾಂತ್ರಿಕ ಕೆಲಸಗಳು ಹಾಗೆ ರಾಸಾಯನಿಕ ಸಂಯುಕ್ತಗಳನ್ನು ಹೊಸ ಹೊಸದಾದ ನ್ಯೂ ಕೆಮಿಕಲ್ ಹೊಸ ರಾಸಾಯನಿಕ ಸಂಯುಕ್ತಗಳನ್ನು ಉಂಟು ಮಾಡೋದಕ್ಕೆ ಈ ATP ರೂಪದಲ್ಲಿ ಸಂಗ್ರಹವಾಗಿರುವಂತಹ ಶಕ್ತಿಯನ್ನು ನಮ್ಮ ದೇಹ ಬಳಸ್ಕೊಳ್ಳುತ್ತೆ. Mitochondria have a two membrane coverings instead of just one. Mitochondria ಏನು ಎರಡು, ಯಾವ ರೀತಿ ಎರಡು ಪೊರೆಯಿಂದ ಜೋಡಿಸಲ್ಪಟ್ಟ ಜೋಡಿ ಪೊರೆಯಿಂದ ಆವೃತವಾಗಿರುತ್ತೆ. ಮೈಟೋಕಾಂಡ್ರಿಯಾ ಅದಕ್ಕೆ ಎರಡು ಪೊರೆ ಇರುತ್ತೆ. ಆ ಎರಡು ಪೊರೆಯನ್ನು ಜೋಡಿಸ್ಕೊಂಡೇನು ಜೋಡಿ ಪೊರೆಯಿಂದ ಆವೃತವಾಗಿರುತ್ತೆ ಮೈಟೋಕಾಂಡ್ರಿಯಾ. ಜೋಡಿ ಪೊರೆಯಿಂದ ಆವೃತವಾದ ಮೈಟೋಕಾಂಡ್ರಿಯಾ ಏನು ಮೈಟೋಕಾಂಡ್ರಿಯಾ ಜೋಡಿ ಪೊರೆಯಿಂದ ಆವೃತವಾಗಿರುತ್ತೆ. The outer membrane is very porous while the inner membrane is deeply folded. The outer membrane ಅಂದರೆ ಮೈಟೋಕಾಂಡ್ರಿಯಾದ ಹೊರಭಾಗದ, ಅರ್ಥ ಆಗ್ತಿದೆಯಾ? ಹೊರಭಾಗದ ಪೊರೆಯು ಯಾವ ರೀತಿ ಇರುತ್ತೆ? ಸೂಕ್ಷ್ಮ ರಂಧ್ರಗಳನ್ನು ಹೊಂದಿರುತ್ತಂತೆ. ಮೈಟೋಕಾಂಡ್ರಿಯಾದ ಚಿತ್ರ ಅಲ್ಲಿದೆ, ನಾನು ತೋರಿಸ್ತೀನಿ. ಅದರ ಹೊರಗಿನ ಪದರ ಏನು? ಸೂಕ್ಷ್ಮ ರಂಧ್ರಗಳು, ವೆರಿ ಪೋರಸ್, ಸೂಕ್ಷ್ಮ ರಂಧ್ರಗಳನ್ನು ಹೊಂದಿದ್ರೆ the inner membrane is deeply folded. ಒಳಪದರವು ಏನು? ಅನೇಕ ಮಡಿಕೆಗಳು, ಡೀಪ್ಲಿ ಫೋಲ್ಡೆಡ್ ಅಂದರೆ ಏನು? ಆಳವಾದ, ತುಂಬ ಆಳವಾದ ಮಡಿಕೆಗಳನ್ನು ಹೊಂದಿರುತ್ತೆ. ಅಂದರೆ ಫೋಲ್ಡೆಡ್ ಅಂದರೆ ಈ ರೀತಿ ಫೋಲ್ಡೆಡ್ ಆಗಿರುತ್ತೆ, ತುಂಬ ಡೀಪಾಗಿ ಈ ಥರ ಫೋಲ್ಡೆಡ್ ಆಗಿ ಇರುತ್ತೆ ಈ ರೀತಿ. These folds create a large surface area for ATP generating chemical reaction. ಈ ರೀತಿ ಮಾಡಿ ಫೋಲ್ಡಿಂಗ್ ಇರುತ್ತಲ್ಲ, ಈ ಫೋಲ್ಡಿಂಗ್ಗಳು ಏನಕ್ಕೆ ಹೆಲ್ಪ್ ಮಾಡುತ್ತೆ? ಈ ಆಳವಾದ ಮಡಿಕೆಗಳು ATPಯಿಂದಾಗುವ ರಾಸಾಯನಿಕ ಕ್ರಿಯೆಗಳಿಗೆ ವಿಶಾಲವಾದ ಮೇಲ್ಮೈ ಪ್ರದೇಶವನ್ನು ಒದಗಿಸಿಕೊಡುತ್ತೆ. ATP generate ಆಗಬೇಕಲ್ವಾ, ಅದು ಶಕ್ತಿಯನ್ನು ಉತ್ಪತ್ತಿ ಮಾಡೋದಕ್ಕೆ ಅದಕ್ಕೆ ಬೇಕಾದಂತಹ ಮೇಲ್ಮೈ ಪ್ರದೇಶ ಹೆಚ್ಚು ವಿಶಾಲವಾದಂತಹ ಈ ರೀತಿ ನೋಡಿ, ಇಲ್ಲಿ ಖಾಲಿ ಜಾಗ ಕಾಣ್ತಿದೆಯಲ್ಲ, ಇದರ ವಿಶಾಲವಾದ ಪ್ರದೇಶವನ್ನು ಈ ಫೋಲ್ಡೆಡ್ ಕ್ರಿಯೇಟ್ ಮಾಡಿ ಕೊಡುತ್ತೆ. ATP ಶಕ್ತಿ ಉತ್ಪಾದನೆಗೆ ಬೇಕಾದಂತಹ ವಿಶಾಲವಾದ ಪ್ರದೇಶವನ್ನು ಉತ್ಪತ್ತಿ ಮಾಡಿ ಕೊಡುತ್ತೆ. ಯಾವುದು? ಇನ್ನರ್ ಫೋಲ್ಡ್, ಡೀಪಾಗಿ ಫೋಲ್ಡ್ ಆಗಿರ್ತಕ್ಕಂತಹ ಈ ಫೋಲ್ಡೆಡ್ ಇನ್ನರ್ ಮೆಂಬ್ರೇನ್, ಒಳ ಮೈಟೋಕಾಂಡ್ರಿಯಾದ ಒಳಪದರದ ಮಡಿಕೆಗಳು. Mitochondria are strange organelles in the sense that they have their own DNA and ribosome. ಈ ಮೈಟೋಕಾಂಡ್ರಿಯಾ ಏನು? ತನ್ನದೇ ಆದ DNA ಮತ್ತು ರೈಬೋಸೋಮ್ಗಳನ್ನು ಹೊಂದಿರುವುದರಿಂದ ಇವುಗಳನ್ನು ವಿಶಿಷ್ಟ ಕಣದಂಗಗಳು. ಮೈಟೋಕಾಂಡ್ರಿಯಾನ ಏನಂತ ಕರೀತಾರೆ? ಸ್ಟ್ರೇಂಜ್ ಆರ್ಗನಲ್ಸ್. ಅಂದರೆ ಮೈಟೋಕಾಂಡ್ರಿಯನ್ನು ವಿಶಿಷ್ಟವಾದ ಕಣದಂಗ ಅಂತ ಫಸ್ಟ್ ಹೇಳಿದ್ವಿ, ಇದೊಂದು ಇಂಪಾರ್ಟೆಂಟು. ಮತ್ತು ಈಗ ಇನ್ನೊಂದು ಏನು ಹೇಳ್ತಿದ್ದೀವಿ, ಮೈಟೋಕಾಂಡ್ರಿಯಾ ಒಂದು ವಿಶಿಷ್ಟವಾದ ಕಣದಂಗ ಅಂತ. ಯಾಕೆ ಹೇಳಿ? ಈ ಮೈಟೋಕಾಂಡ್ರಿಯಾ ತನ್ನದೇ ಆದ, they have sense that they have their own, ತನ್ನದೇ ಆದ ಸ್ವಂತ, ಗೊತ್ತಾಗ್ತಿದೆಯಾ? ತನ್ನದೇ ಆದ ಸ್ವಂತ DNA ಮತ್ತು ರೈಬೋಸೋಮ್ಗಳನ್ನು ಹೊಂದಿರೋದ್ರಿಂದ ಮೈಟೋಕಾಂಡ್ರಿಯಾವನ್ನು ವಿಶಿಷ್ಟವಾದ ಕಣದಂಗ, ಸ್ಟ್ರೇಂಜ್ ಆರ್ಗನಲ್ಸ್ ಅಂತೇಳಿ ಕರಿತೀವಿ. Therefore, mitochondria are able to make some of their own proteins. ಇದಲ್ಲದೆ ಏನು ಮಾಡುತ್ತೆ ಮೈಟೋಕಾಂಡ್ರಿಯಾ? ತಮ್ಮದೇ ಆದ ಕೆಲವು ಪ್ರೋಟೀನ್ಗಳನ್ನು ಸಂಶ್ಲೇಷಿಸಿಕೊಳ್ಳಬಲ್ಲದು, ಸಂಶ್ಲೇಷಿಸುತ್ತೆ. ಅಂದರೆ ಇಲ್ಲಿ ಪ್ರೋಟೀನನ್ನು ಹೇಗೆ ಸಂಶ್ಲೇಷಣೆ ಮಾಡುತ್ತೆ ಅಂದರೆ ಅದು ಓನ್ DNA ಮತ್ತು ರೈಬೋಸೋಮ್ ಇದೆಯಲ್ಲ, ರೈಬೋಸೋಮ್ನ ಕೆಲಸ ಏನು ಹೇಳಿ? Synthesis of protein.
ರೈಬೋಸೋಮ್ನ ಹೊಂದಿರೋದ್ರಿಂದ ಮೈಟೋಕಾಂಡ್ರಿಯಾ ಅದು ಪ್ರೋಟೀನ್ ಉತ್ಪಾದನೆಗೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಆ ರೈಬೋಸೋಮ್ನ ಕೆಲಸನೇ ಸಿಂಥಸಿಸ್ ಆಫ್ ಪ್ರೋಟೀನ್. ಪ್ರೋಟೀನ್ನ ಉತ್ಪಾದನೆ ಮಾಡೋದೇ ರೈಬೋಸೋಮ್ನ ಕೆಲಸ. ಆ ರೈಬೋಸೋಮ್ನ ಹೊಂದಿರತಕ್ಕಂಥ ಮೈಟೋಕಾಂಡ್ರಿಯಾ ಏನು ಮಾಡುತ್ತೆ? Mitochondria are able to make some of their own protein. ಈಗಿರೋದ್ರಿಂದ ಮೈಟೋಕಾಂಡ್ರಿಯಾವು ತನ್ನದೇ ಆದಂಥ ಪ್ರೋಟೀನ್ ಸಂಶ್ಲೇಷಣೆ ಮಾಡೋದಕ್ಕೆ ಸಹಾಯ ಆಗುತ್ತೆ, ಪ್ರೋಟೀನನ್ನು ಸಂಶ್ಲೇಷಣೆ ಮಾಡಿಕೊಳ್ಳುತ್ತೆ. ಅರ್ಥ ಆಗ್ತಿದೆಯಾ? ಇದಿಷ್ಟು ಮೈಟೋಕಾಂಡ್ರಿಯಾದ ಫಂಕ್ಷನ್ ಮತ್ತು ಅದರ ರಚನೆ. ಅದರದ್ದು ಸ್ವಲ್ಪ ಸ್ಟ್ರಕ್ಚರ್ನ ನಿಮಗೆ ತೋರಿಸ್ತೀನಿ. ಮೈಟೋಕಾಂಡ್ರಿಯಾ ಅಂದರೆ ಔಟರ್ ಮೆಂಬ್ರೇನ್ ಈ ರೀತಿ ಪೊರೆ ಸಹಿತ ಕಣದಂಗವಾಗಿದ್ದು ಇದರಲ್ಲಿ ಸ್ಮಾಲ್ ಪೋರ್ಸ್ ಇರುತ್ತೆ. ಒಳಗಡೆ ಈ ರೀತಿ ಫೋಲ್ಡೆಡ್ ಅಂತ ಕೊಟ್ಟಿದ್ದಾರೆ. ಫೋಲ್ಡೆಡ್, ಡೀಪ್ಲಿ ಫೋಲ್ಡೆಡ್ ಅಂದರೆ ಇದೇ ಇರುತ್ತೆ, ಈ ಥರ ಫೋಲ್ಡೆಡ್ ಆಗಿ ಬಂದಿರುತ್ತೆ. ಇದೇನು ಮಾಡುತ್ತೆ? ಈ ಫೋಲ್ಡೆಡ್ ಲಾರ್ಜ್ ಸ್ಪೇಸನ್ನು ಒದಗಿಸ್ಕೊಡುತ್ತೆ. ಯಾವುದಕ್ಕೆ? ATPಗೆ. ATP ಶಕ್ತಿ ಉತ್ಪಾದನೆ ಮಾಡುತ್ತೆ. ಇದು ಮೈಟೋಕಾಂಡ್ರಿಯಾದ ಚಿತ್ರ. ಔಟರ್ ಮೆಂಬ್ರೇನ್, ಎಲ್ಲೋ ಇರೋದು ಇನ್ನರ್ ಮೆಂಬ್ರೇನ್. ಗೊತ್ತಾಗ್ತಿದೆಯಾ? ನಿಮ್ಮ ಪ್ಲಾಂಟ್ಸಲ್ಲಿ, ಅನಿಮಲ್ಸಲ್ಲೂ ಮೈಟೋಕಾಂಡ್ರಿಯಾದ ಚಿತ್ರ ಇರುತ್ತೆ. ನೋಡೋಣ, ಎಲ್ಲಿದೆ ನೋಡಿ, ಇದೇ ಮೈಟೋಕಾಂಡ್ರಿಯಾ. ದೊಡ್ಡದಾಗಿದೆ ನೋಡಿ, ಇದು ಮೈಟೋಕಾಂಡ್ರಿಯಾ. ಇದನ್ನ ಏನಂತ ಕರಿತೀವಿ? ಶಕ್ತಿ ಉತ್ಪಾದನಾ ಕೇಂದ್ರ. ಪ್ರಾಣಿ ಜೀವಕೋಶ ಮತ್ತು ಸಸ್ಯ ಜೀವಕೋಶ, ಪ್ಲಾಂಟ್ಸಲ್ಲಿ ಮತ್ತು ಅನಿಮಲ್ಸಲ್ಲಿ ಎರಡರಲ್ಲೂ ಕಂಡುಬರುತ್ತೆ ಮೈಟೋಕಾಂಡ್ರಿಯಾ. ಅರ್ಥ ಆಗ್ತಿದೆಯಾ? ಇದನ್ನ ಜೀವಕೋಶದ ಯಾವ ಜೀವಿಗಳೆಲ್ಲ ಇರಲಿ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೇಳಿ ಕರಿತೀವಿ. ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಅನದರ್ ಆರ್ಗನ್ ಪ್ಲಾಸ್ಟಿಡ್ ಮತ್ತು ವ್ಯಾಕ್ಯೂಲ್ಸ್ ಇದನ್ನು ನೋಡೋಣ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ಈ ವಿಡಿಯೋನ ಲಾಸ್ಟ್ನಲ್ಲಿ ಮೈಟೋಕಾಂಡ್ರಿಯಾದ ಡಯಾಗ್ರಾಮ್ ಹಾಕ್ತೀನಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಅಂದರೆ why mitochondria are known as power house of the cell. ಏನಕ್ಕೆ ಮೈಟೋಕಾಂಡ್ರಿಯಾನ power house of the cell ಅಂತ ಯಾಕೆ ಕರಿತೀವಿ ಅಂತೇಳಿ ಆನ್ಸರ್ ಮಾಡಬೇಕು. ಇಲ್ಲಿ ಅದಕ್ಕೆ ಆನ್ಸರ್ ಇದೆ. ಏನು ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತೆ, ಯಾವ ರೀತಿ ಅನ್ನೋದನ್ನು ನೀವು ಇಲ್ಲಿ ಸ್ವಲ್ಪ ಟ್ರೈ ಮಾಡಿ ಆನ್ಸರ್ ಮಾಡಿ. And then full form of ATP, ATPಯ full form ಏನು, and ATP is known as dash of the cell. ATPಯನ್ನು ಜೀವಕೋಶದ ಏನಂತ ಕರಿತೀವಿ ಜೀವಕೋಶದಲ್ಲಿ ಹೇಳಿ.
Energy released in mitochondria. ಮೈಟೋಕಾಂಡ್ರಿಯಾದಲ್ಲಿ ಯಾವ ರೀತಿ ಶಕ್ತಿ ಬಿಡುಗಡೆ ಆಗುತ್ತೆ ಅಥವಾ ಶಕ್ತಿ ಉತ್ಪಾದನೆ ಆಗುತ್ತೆ, produced. And how many membranes are found in mitochondria? ಮೈಟೋಕಾಂಡ್ರಿಯಾದಲ್ಲಿ ಎಷ್ಟು ಪೊರೆಯನ್ನು ಹೊಂದಿರುತ್ತೆ? And write the function, write the structure of mitochondria membrane. ಮೈಟೋಕಾಂಡ್ರಿಯಾದ membrane, ಎರಡು ಮೆಂಬ್ರೇನ್ಸ್ ಇದೆ ಅಲ್ಲ, ಅದರ ಸ್ಟ್ರಕ್ಚರ್ ಹೇಗಿರುತ್ತೆ? Write the structure and function of mitochondria membranes, membrane of mitochondria. Write the structure and function of membrane of mitochondria. ಮೈಟೋಕಾಂಡ್ರಿಯಾದ ಪೊರೆಯ ರಚನೆ ಮತ್ತು ಅವುಗಳ ಕಾರ್ಯ ಅದನ್ನು ತಿಳಿಸಿ. And why mitochondria are called strange organelles? ಮೈಟೋಕಾಂಡ್ರಿಯಾನ ವಿಶಿಷ್ಟ ಕಣದಂಕ ಅಂತೇಳಿ ಏನಕ್ಕೆ ಕರಿತೀವಿ? ಅದು ಈ ಒಂದು ಸೆಕೆಂಡ್ ಸ್ಟ್ಯಾಂಜಾದಲ್ಲಿ ಸಿಗುತ್ತೆ, ನೀವು ಆನ್ಸರ್ ಮಾಡಿ. ಓಕೆ my dear student, ಇಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಆ್ಯಂಡ್ then ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು 2 or 3 times text ಬುಕ್ನ ಓದಿ, ಇಂಪಾರ್ಟೆಂಟ್ ಪಾರ್ಟ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡ್ಮೇಲೆ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಖಂಡಿತ you are able to answer all homework questions. And then ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಇವತ್ತು ನೀವು ಓದಿರ್ತೀರ, ಅವ್ರಿಗೂ ಓದೋಕ್ಕೆ ಹೇಳಿ ಆಡಿಯೋನ ಕೇಳಿಸ್ಕೊಂಡು. ನೆಕ್ಸ್ಟ್ ಡೇ ನೀವು ಹೋದಾಗ ನೀವೇನು ಆಡಿಯೋ ಕೇಳಿರ್ತೀರ ಅದನ್ನು ನಿಮ್ಮ ಫ್ರೆಂಡ್ಸ್ಗಳು ಡಿಸ್ಕಸ್ ಮಾಡಿ, ನೋಡ್ಕೊಳ್ದೆ ಅದ್ರ ಫಂಕ್ಷನ್ನ ಹೇಳೋದಕ್ಕೆ ಟ್ರೈ ಮಾಡಿ. ಆಗ ನಿಮಗೆ ಪ್ರತಿ ಸಲ ಟೆಸ್ಟ್ಗಳಿಗೆ, ಎಕ್ಸಾಮ್ಸ್ಗಳಿಗೆ ಅವಾಯ್ಡ್ ಮಾಡೋದು, ಪ್ರತಿ ಸಲ ತುಂಬ ಸ್ಟ್ರಗಲ್ ಮಾಡ್ಕೊಂಡು ಓದೋದು ಕಡಿಮೆ ಆಗುತ್ತೆ. ಅರ್ಥ ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿ ಸೈನ್ಸು. ಒಂದು ಸಲ ಎಕ್ಸಾಮ್ ಮತ್ತು ಟೆಸ್ಟ್ ಟೈಮಲ್ಲಿ ರಿವೈಸ್ ಮಾಡ್ಕೊಂಡ್ರೆ ಆಗುತ್ತೆ. ಡೈಲಿ ಕ್ಲಾಸ್ ಕೇಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ, ಅದು ಮೆಮೊರಿನಲ್ಲಿ ಇರುತ್ತೆ. ಆಗ ಈಸಿ ಆಗುತ್ತೆ ನಿಮಗೆ ಲರ್ನ್ ಮಾಡೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ. ಆ್ಯಂಡ್ then ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ಒಂದು ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಆ್ಯಂಡ್ then subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಅಂದರೆ ನೀವು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ಸು ಈಸಿಯಾಗಿ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ಹಾಗಾಗಿ ಈಸಿಯಾಗಿ ಓದ್ಕೊಳ್ಳಿ. ಆ್ಯಂಡ್ 2 or 3 times text ಬುಕ್ನ ಆದಷ್ಟು ಓದಿ ಸೈನ್ಸಲ್ಲಿ. It is the better way of learning. Okay, thank you.
ಸಿ ಇಮೇಜಲ್ಲಿ ಇರ್ತಕ್ಕಂಥದ್ದು ಮೈಟೋಕಾಂಡ್ರಿಯಾದ images, outer membrane, inner membrane, cristae, matrix. And then ಇದು ಅನಿಮಲ್ ಸೆಲ್ಲಲ್ಲಿ ಅದರೊಳಗಡೆ ಇರ್ತಕ್ಕಂಥ mitochondria. And next structure of ಮೈಟೋಕಾಂಡ್ರಿಯಾನೇ, ಅದರಲ್ಲಿ ಔಟರ್ ಮೆಂಬ್ರೇನ್, ರೈಬೋಸೋಮು ಮತ್ತು ಕ್ರಿಸ್ಟೆಲ್ಲ ಹೇಗೆ ಫೋಲ್ಡ್ ಆಗಿದೆ ಅಂತ ಎನ್ಸೈಮ್ ಸಹ ಇದೆ. ಆ್ಯಂಡ್ then ಇದು ಸಹ ಕಂಪ್ಲೀಟ್ ಪಿಕ್ಚರ್. Thank you.